Hello, welcome back to my new vlog. Yes, ನೆನ್ನೆ ವ್ಲಾಗ್ನ ನಾನು ಹಾಕಿಲ್ಲ because Pramod ಅವ್ರು ಇರಲಿಲ್ಲ, ಹೊರಗಡೆ ಹೋಗಿದ್ರು ಕೆಲಸದ ಮೇಲೆ. ಅದಕ್ಕೆ ನೆನ್ನೆ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ ಆ್ಯಂಡ್ ವೀಡಿಯೋ ಕೂಡ ಪೋಸ್ಟ್ ಆಗಿಲ್ಲ. ಮೆಸೇಜ್ ಮಾಡ್ತಾಯಿದ್ರೆ ವೀಡಿಯೋ ಪೋಸ್ಟ್ ಆಗಿಲ್ಲ ಅಂತ. ಅದಕ್ಕೆ ಅವರಿಲ್ಲ ಅಂದರೆ ಏನೋ ಒಂಥರ ವೀಡಿಯೋ ಮಾಡೋಕ್ಕೂ ಮನಸ್ಸಿರಲ್ಲ ಆ್ಯಂಡ್ ಊಟ ಮಾಡೋಕ್ಕೂ ಮನಸ್ಸಿರಲ್ಲ. ಮಧ್ಯಾಹ್ನ ಊಟನೂ ಸ್ಕಿಪ್ ಇವತ್ತು, ಅದಕ್ಕೆ ವೀಡಿಯೋ ಪೋಸ್ಟ್ ಆಗಿಲ್ಲ. ಆ್ಯಂಡ್ ಇವಾಗ ಪ್ರಮೋದ್ ಅವ್ರು ಬರುವಾಗ ಮಟನ್ ಮತ್ತು ಚಿಕನ್ ತೊಗೊಂಬರ್ತೀನಿ ಅಂತ ಹೇಳಿದರು. ಬಟ್ ಮಟನ್ ಏನೋ ಇಲ್ಲ ಅಂದರು. ಏನಕ್ಕೆ ಚಿನ್ನಿ ಮಟನ್ ಇಲ್ಲ?
ಏನೋ ಅಂದ್ರಪ್ಪ, ಇವರು ಕಾರ್ಪೊರೇಷನ್ ಅವ್ರು ಏನೋ ಇದು ಮಾಡಿದ್ದಾರೆ, ಹೈಜಿನ್ ಇಲ್ಲ ಹಂಗೆ ಹಿಂಗೆ ಅಂತ.
ಏನೋ ಸ್ಟ್ರೈಕ್ ಏನೋ ನಡೀತಿದೆ, ಹೈಜೀನ್ ಇಲ್ಲ ಅದು ಇದು ಅಂದ್ಕೊಂಡು ಏನೋ ಸ್ಟಾಪ್ ಮಾಡಿದ್ದಾರೆ ಅಂದ್ಬಿಟ್ಟು ಎಲ್ಲೂ ಮಟನ್ ಸಿಗ್ತಾ ಇಲ್ವಂತೆ ಇವತ್ತು. ಸುಮಾರು ಕಡೆ ನೋಡ್ಕೊಂಡು ಬಂದೆ, ಸಿಗಲಿಲ್ಲ ಅಂದರು. ಅದಕ್ಕೆ ಚಿಕನ್ ತಂದಿದ್ರು. ತಂದ ತಕ್ಷಣ ನಾನು ಚಿಕನ್ ಸಾಂಬಾರು ಮಾಡಿ ರೈಸ್ ಮಾಡಿದೆ. ಪ್ರಮೋದ್ ಅವರು ಗ್ರೀನ್ ಚಿಕನ್ ಅಂದ್ಬಿಟ್ಟು ಯಾವುದೋ ಮಾಡಿದ್ದಾರೆ, ನೋಡಿಲ್ಲ ನಾನು ಕರೆಕ್ಟಾಗಿ. ನಾನು ಅಡುಗೆ ಮಾಡ್ಬಿಟ್ಟು ಬಂದು ಗೊಂಬೆ ಇದ್ಲಲ್ಲ, ಸೊ ಅವಳು ನೋಡ್ಕೊಳ್ತಾ ಇದ್ದೆ. ಅವಳು ಅಷ್ಟು 1 ಗಂಟೆಲಿ ಮಲಗಿರೋದು, 4 ಗಂಟೆ ಆದರೂ ಎದ್ದಿಲ್ಲ. ಸೊ ನಮಗೆ ಬೇಜಾರಾಗಿ ನಾವೇ ಎದ್ದೇಳಿಸ್ಬಿಟ್ಟು ಆಟ ಆಡಿಸ್ತಾ ಇದ್ವಿ. ರಾತ್ರಿ ಅಂತೂ ಸಿಕ್ಕಾಪಟ್ಟೆ ಆಟ ಆಡ್ತಾಯಿದ್ಲು ನೈಟ್ ಅವ್ರ ಪಾಪನ ಜೊತೆ ಮಲ್ಕೊಂಡು. ಆ್ಯಂಡ್ ಅದನ್ನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ. ಸೊ ಅದರಲ್ಲಿ ಅವಳ ಫೇಸ್ ಕಂಡಿಲ್ಲ, ಅಂದರೆ ನಾನು ಮಲ್ಕೊಂಡು ಅಂದರೆ ಈ ಕಡೆ ತಿರ್ಕೊಂಡು ವೀಡಿಯೋ ಮಾಡುವಾಗ ಅವಳ ಫೇಸ್ ಕಂಡಿಲ್ಲ. ಜಸ್ಟ್ ಅವ್ರ ಪಪ್ಪನ ಜೊತೆ ಮಾತಾಡೋದು ಕ್ಲಿಪ್ಪಿಂಗ್ ಇದೆ. ಸೊ ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಹೇಳು ಹೇಳು ಗೊಂಬೆ, ನಿನ್ನ ಹೆಸರೇನು? ಗೊಂಬೆ. ಹ್ಞೂ ಹ್ಞೂ ಆಮೇಲೆ ಇನ್ನೊಂದೇನು ನಿನ್ನ ಹೆಸರು? ಅಪ್ಪು. ಅಪ್ಪು ಗೊಂಬೆ ಗೊಂಬೆ. ಏನು ನಿನ್ನ ಹೆಸರು? ರಾಜ್ಕುಮಾರಿ.
ನಂದು ಪಕ್ಕ ಬಿಡು ಅಂತ ಇದೆ.
ಗೊಂಬೆ ಗೊಂಬೆ ಅಂದ್ಬಿಡು. ಗೊಂಬೆ ಗೊಂಬೆ. ಹ್ಞೂ ಹ್ಞೂ.
ಹೋಗು.
ಆಮೇಲೆ ಗೊಂಬೆ ಗೊಂಬೆ. ಡುಡು. ಹ್ಞೂ. ಏನು ನಿನ್ನ ಹೆಸರು? ಲಕ್ಷ. ಹ್ಞೂ ಹ್ಞೂ ಹ್ಞೂ. ಬಾಯ್ ಬಿಟ್ಟು ಮಾತಾಡಬೇಕು. ಹ್ಞೂ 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 ಮಾತಾಡು. ಆಮೇಲೆ ಇನ್ನೇನು? ಹ್ಞೂ ಹ್ಞೂ ಅಂದ್ಬಿಡು. ಹ್ಞೂ ಹೋಗು ಹೋಗು ಎಲ್ಲ ಬಿಟ್ಬಿಡ್ತೀಯ? ಹ್ಞೂ ಹ್ಞೂ ಅಂತಿ ಬರೀ. ಹ್ಞೂ. <laughs> ಆಮೇಲೆ ಗೊಂಬೆ. ಅಣ್ಣ ಇಲ್ಲವ? ಅಣ್ಣ, ಅಪ್ಪು ಇಲ್ಲಿ ಗೊಂಬೆ, ಅಪ್ಪು ಇಲ್ಲ, ಅಪ್ಪು ಅಂದ್ಬಿಡು. ಅಪ್ಪು, ಅಪ್ಪು ಇಲ್ಲಿ, ಇಲ್ಲಿ ಗೊಂಬೆ, ಗೊಂಬೆ ಇಲ್ಲಿ.
ಮಗಳು, ಅಮ್ಮ ಎಲ್ಲೋಯ್ತು?
ಅಮ್ಮ.
ಅಮ್ಮ ಎಲ್ಲೋಯ್ತು?
ಅಮ್ಮ ಇಲ್ಲ ನೋಡಲಿ, ಎಲ್ಲೈತಿ ಅಮ್ಮ ನೋಡು. ಇಲ್ಲ, ಹೋಗ್ಲಿ ಬಾ. ಗೊಂಬೆ ಅಂದ್ಬಿಡು. ಗೊಂಬೆ, ಗೊಂಬೆ.
ದಬಕ ಹೋಗು ನಾನು ಬಿಡು.
ಗೊಂಬೆ, ಗೊಂಬೆ, ಗೊಂಬೆ. ಗೊಂಬೆ, ಗೊಂಬೆ, ಗೊಂಬೆ.
ನಗ್ತದೆ.
T T T T T T T T T.
Yes guys, ನೋಡ್ಕೊಂಬಂದ್ರಲ್ಲ ಯಾವ ರೀತಿ ಆಟ ಆಡ್ತಾಳೆ ಅಂದ್ಬಿಟ್ಟು ಅವಳು. ಅಯ್ಯೋ, ಬರ್ತಾ ಬರ್ತಾ ಹೆವಿ ತುಂಟಿ ಗೈಸ್, ತುಂಟಿ ಅಂದರೆ ತುಂಟಿ ಅವಳು. ಬೆಳ್ಳಂತೂ ಊಪಿ ಊಪಿ ಇಡ್ತಾಳೆ. ಸೇಮ್ ಅವ್ರ ಅಣ್ಣನೇ ಪ್ರಿಂಟು. ಏನು ಹೋಲಿಕೆನಲ್ಲೂ ಅವ್ರ ಅಣ್ಣನೇ, ಆಮೇಲೆ ಬಿಹೇವಿಯರಲ್ಲೂ ಅವ್ರ ಅಣ್ಣನೇ, ಎಲ್ಲ ಅವ್ರ ಅಣ್ಣ. ಒಂದು ಸ್ವಲ್ಪ ಅವನಕ್ಕಿಂತ ಇವಳು ಒಂದು ಸ್ವಲ್ಪ ಆ್ಯಕ್ಟಿವ್ ಜಾಸ್ತಿ ಅಷ್ಟೇ. ಆ್ಯಂಡ್ ಇವಾಗ ನಾವು ಹಾಸ್ಪಿಟಲ್ಗೆ ಹೋಗಬೇಕು. ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ 7 ಗಂಟೆಗೆ. ಇನ್ನೂ ಟೈಮ್ ಆಗಿಲ್ಲ, ಇವಾಗ ಇನ್ನೂ 5 ಗಂಟೆ. 7 ಗಂಟೆಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ. ಏನೂ ಆಗಿಲ್ಲ ಅವಳಿಗೆ, ಆರಾಮಾಗಿದ್ದಾಳೆ, ಹೆಲ್ತಿಯಾಗಿದ್ದಾಳೆ. ಮಂತ್ಲಿ ಚೆಕಪ್ಗೆ ನಾವು 17ನೇ ತಾರೀಕು ಹೋಗಬೇಕಿತ್ತು, ಮರ್ತೇ ಹೋಗಿದ್ದೀವಿ. ನಿನ್ನೆ ನೆನೆಸ್ಕೊಂಡು ಪ್ರಮೋದ್ ಅವ್ರಿಗೆ ಹೇಳಿದೆ, ಅದಕ್ಕೆ ಓಕೆ ನಾಳೆ ಹೋಗೋಣ, ಮಿಸ್ ಮಾಡೋದು ಬೇಡ ಅಂದರು. ಸೊ ಕಾಲ್ ಮಾಡಿದ್ದಕ್ಕೆ 7 ಗಂಟೆಗೆ ಬರ್ತಾರೆ ಅಂದರು. ಅದಕ್ಕೆ ಅಪಾಯಿಂಟ್ಮೆಂಟ್ ಎಲ್ಲ ತೊಗೊಂಡಿದ್ದೀವಿ, ಜಸ್ಟ್ ಹೋಗಿ ತೋರಿಸ್ಕೊಂಡು ಬರೋದು ಅಷ್ಟೇ. ನೋಡೋಣ ಏನು ಹೇಳ್ತಾರೆ. ಆ್ಯಂಡ್ ಬೇಬಿ ವೆಯ್ಟ್ ನೋಡಬೇಕು. ನಾವು ಇಂಜೆಕ್ಷನ್ ಹಾಕ್ಸೋಕೆ ಹೋಗ್ತೀವಲ್ಲ, ಅಲ್ಲಷ್ಟು ಕರೆಕ್ಟಾಗಿ ವೆಯ್ಟ್ ಗೊತ್ತಾಗಲ್ಲ ಗೈಸ್. ಇಲ್ಲಿ ಕ್ಲಿನಿಕ್ ಹೋಗ್ತೀವಲ್ಲ, ಅಲ್ಲಿ ಕರೆಕ್ಟ್ ವೆಯ್ಟ್ ಇರುತ್ತೆ. ಸೊ ಅದಕ್ಕೋಸ್ಕರ ವೆಯ್ಟ್ ನೋಡೋಕ್ಕೋಸ್ಕರನೇ ನಾವು ಚೆಕಪ್ಗೆ ಹೋಗ್ತೀವಿ, ಬೇರೆ ಏನೂ ಕಾರಣ ಇಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ ಅವಳು ಹೆಲ್ತಿಯಾಗಿದ್ದಾಳೆ, because ನಾನು ತಿಂತಾ ಇರೋ ಫುಡ್ಡು ಆ್ಯಂಡ್ ತರಕಾರಿ, ಫ್ರೂಟ್ಸು ಎಲ್ಲ ತಿಂತಾಯಿದ್ದೀನಿ. ಅದರಿಂದ ಅವಳು ಕೂಡ ಹೆಲ್ತಿಯಾಗಿದ್ದಾಳೆ. ನೀವು ಬೇಳೆ ಸಾರು, ಅನ್ನ ಅದೇ ಇದೇ ತಿನ್ಕೊಂಡೇ ಇದ್ದರೆ ಬೇಬಿಗೆ ಏನು ಪ್ರೋಟೀನ್ಸ್ ಹೋಗೋದೇ ಇಲ್ಲ, ಮತ್ತು ಮಕ್ಕಳು ದಪ್ಪ ಆಗಲ್ಲ. ಆಮೇಲೆ ಹೆಲ್ತಿ ಮಿಲ್ಕು ಕೂಡ ಹೋಗಲ್ಲ ಅವ್ರಿಗೆ. ರೀ, ಯಾರು? ರಂಜಿನಿಯವರ? ನಮ್ಮ ಎದುರುಗಡೆ ಮನೆಯವರು ಮನೆ ಖಾಲಿ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾಳೆ, ಇವತ್ತು ಖಾಲಿ ಮಾಡಿದ್ರು, ಬೆಳಿಗ್ಗೆ ಹೊರಡ್ತಾರೆ. ಅದಕ್ಕೆ ನಾವು ಸ್ಮಾಲ್ ಕೇಕ್ ಕಟ್ಟಿಂಗ್ ಮತ್ತು ಏನಾದರೂ ಗಿಫ್ಟ್ ಕೊಡಬೇಕು ಅಂತ ನಾನು ರಂಜಿನಿಯವರು ಪ್ಲ್ಯಾನ್ ಮಾಡಿದ್ವಿ. ಸೊ ಅವರು ಸಣ್ಣ ನಂಗೆ ಸೋಫಿಯಾ ಫಿಬಿಯಾ ಹೇಳಿದ್ರು, ಆಂಟಿ ನಾವು ನೆಕ್ಸ್ಟ್ ವೀಕ್ವರೆಗೂ ಇರ್ತೀವಿ ಅಂದರು. ನೋಡ್ರಿ, ಸಡನ್ನಾಗಿ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅವ್ರು ಬಂದು ಲಗೇಜ್ ಎಲ್ಲ ಹೋಯಿತು. ಈಗ ನೋಡಿದ್ರೆ ಸಡನ್ನಾಗಿ ರಂಜಿನಿ ಅವರು ಮೆಸೇಜ್ ಮಾಡಿದ್ದಾರೆ, ನಾಳೆನೇ ಹೊರಟೋಗ್ತಿದ್ದಾರೆ ಅವರು ಅಂದ್ಬಿಟ್ಟು. ಈಗ ನಾನು ಬೇರೆ ಏನೂ ತೊಗೊಂಡಿಲ್ಲ ಗೈಸ್. ಇವತ್ತು ಬೇರೆ ಹಾಸ್ಪಿಟಲ್ಗೆ ಹೋಗಬೇಕು, ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಏನು ಮಾಡ್ತೀನಿ ಅಂದರೆ, ಕೇಕ್ ತಂದ್ಬಿಟ್ಟು ಕಟ್ ಮಾಡಿಸ್ಬಿಟ್ಟು ಅವ್ರದ್ದು ಅಡ್ರೆಸ್ ಇಸ್ಕೊಳ್ತೀನಿ. ಅವರು ಹೈದ್ರಾಬಾದ್ಗೆ ಹೋಗ್ತಿದ್ರಲ್ಲ, ಆ ಅಡ್ರೆಸ್ ಇಸ್ಕೊಂಡು ನಂಬರ್ ಇಸ್ಕೊಂಡು ನಾನೇನಾದರೂ ಮಕ್ಕಳಿಗೆ ಅಡ್ರೆಸ್ ತೊಗೊಂಡು ಗಿಫ್ಟ್ನ ಪಾರ್ಸಲ್ ಮಾಡಿಬಿಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಸೇಮ್ ಇಬ್ಬರು ಟ್ವಿನ್ಸ್ ಆಗಿರೋದ್ರಿಂದ ಸೇಮ್ ತರಬೇಕು ಅವರಿಗೆ. ಅದಕ್ಕೋಸ್ಕರ ಹಾಗೆ ಪ್ಲ್ಯಾನ್ ಮಾಡ್ಕೋತಾ ಇದ್ದೀನಿ. ಕೇಕ್ ಕಟ್ ಮಾಡಿಸ್ಬಿಟ್ಟು ಅಲ್ಲೇ ಅಡ್ರೆಸ್ಸು ನಂಬರೆಲ್ಲ ಇಸ್ಕೊಂಡು ಪಾರ್ಸಲ್ ಮಾಡೋಣ ಅಂದ್ಬಿಟ್ಟು ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಇವಾಗ ಊಟ ಮಾಡಿಲ್ಲ ಗೈಸ್, 5 ಗಂಟೆ ಆಯಿತು. ಈ ಪ್ರಮೋದವ್ರು ಬರೋದು ಲೇಟ್ ಮಾಡಿರೋದ್ರಿಂದ ಇವಾಗ ಊಟ 1 ಅವರಲ್ಲಿ ಬೇಗ ಬೇಗ ಮುಗಿಸಿದ್ದೀನಿ. ಎಲ್ಲನೂ ರೆಡಿ ಕೂಡ ಆಗಿ ವೀಡಿಯೋನೂ ಶುರು ಮಾಡ್ದೆ. ಸೊ ಬನ್ನಿ ಏನೇನು ಮಾಡಿದ್ದೀನಿ ಅಂದ್ಬಿಟ್ಟು ತೋರಿಸ್ತೀನಿ. ರೀ ಫೋನ್ ಮಾಡು ರಂಜಿನಿ ಅವ್ರಿಗೆ. ಅವಾಗಲೇ ಮಾಡಿದೆ ಗೈಸ್, ಏನೋ ಕೇಳಿಸ್ಲಿಲ್ಲ, ನೆಟ್ವರ್ಕ್ ಇಶ್ಯೂನೋ ಏನೋ. ನಮ್ಮ ಎದುರುಗಡೆ ಮನೆಯವರು ನೋಡಿ, ಹಿಂಗೆ ಹೋಗಿ ಹಿಂಗೆ ಮಾತಾಡ್ಸ್ಕೊ ಬರ್ಬೋದು ನಾನು ಫೋನು ನಾವಿಬ್ಬರು. ಗೈಸ್ ರೈಸ್ ಇದು ನಾನು ಮಾಡಿರೋದು, ಇದು ಪ್ರಮೋದ್ ಅವ್ರು ಮಾಡಿರೋದು ಗ್ರೀನ್ ಚಿಕನ್ ಅಂತೆ, ಚೆನ್ನಾಗಿ ಮಾಡಿದ್ದಾರೆ. ನಾನು ಇವಾಗಲೇ ನೋಡಿದ್ದೆ ಗೈಸ್. ಆ್ಯಂಡ್ ಇಲ್ಲಿ ಚಿಕನ್ ಸಾಂಬಾರು. ನಮ್ಮನೆ ಅತಿ ಕಡಿಮೆ ಚಿಕನ್ ಸಾಂಬಾರು ಮಾಡೋದು. ಇವತ್ತೇನೋ ನನಗೆ ತಿನ್ನಬೇಕು ಅನ್ನಿಸ್ತು, ಸೊ ಅದಕ್ಕೆ ಮಾಡ್ತೀನಿ ಅಂದರೆ ಪ್ರಮೋದವ್ರು ಓಕೆ ಅಂದರು. ಇವಾಗ ಹಾಕ್ಕೊಂಡು ಊಟ ಮಾಡಿಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಹೊರಡಬೇಕು ಆಗುತ್ತೆ. ನಾವು ಹೊರಡೋಷ್ಟರಲ್ಲಿ ತಿಂದು ಅವಳನ್ನ ಆಟ ಆಡಿಸಿ ಅವಳು ಫೀಡ್ ಮಾಡಿಸ್ಕೊಂಡು ರೆಡಿ ಆಗೋಷ್ಟರಲ್ಲಿ 6:30 ಆಗೋಗುತ್ತೆ. 6:30ಗೆ ಹೊರಟ್ರೆ ನಾವು 7 ರೀಚ್ ಆಗ್ತೀವಿ. ನೋಡೋಣ ಡಾಕ್ಟರ್ ಏನು ಹೇಳ್ತಾರೆ ಅಂದ್ಬಿಟ್ಟು. ಆ್ಯಂಡ್ ಗೈಸ್, ನಾಳೆ ಅಪ್ಪು ಬರ್ತಾ ಇದ್ದಾನೆ. Not sure, ನಮ್ಮ ಮಮ್ಮಿ ಹೇಳಿದ್ದಾರೆ ಕರ್ಕೊಂಬರ್ತೀನಿ ಅಂದ್ಬಿಟ್ಟು. ಆದರೆ ಸೋಫಿಯಾ ಫಿಬಿ ಅವರು ಬೆಳಗ್ಗೆ 4 ಗಂಟೆಗೆ ಬೆಳಗಿನ ಜಾವನೇ ಹೊರಡ್ತಾ ಇದ್ದಾರೆ. ಸೊ ನಾವು ಒಂದು ಬರ್ತಾ ಕೇಕ್ ತೊಗೊಂಬರ್ತೀವಿ. ಮತ್ತು ಅಪ್ಪು ಬರ್ತಾ ಇದ್ದಾನೆ ಅಷ್ಟೇ. ಇನ್ನೊಂದು, ನನಗೆ ನನ್ನ ಫ್ರೆಂಡ್ ಒಬ್ಬರು ಕೇಕ್ನ ಕಳಿಸಿದ್ದಾರೆ, ಯಾರು ಏನು ಎತ್ತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಆ ಕೇಕ್ನ ಇವತ್ತು ಕಟ್ ಮಾಡ್ತಾ ಇಲ್ಲ ನಾವು. 60K congrats 60K ಅಂತ ಹಾಕ್ಸಿದ್ದಾರೆ. ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಆ್ಯಂಡ್ ಅಪ್ಪು ಬರ್ತಾನಲ್ಲ, ಅವನ ಜೊತೆ ಆ ಕೇಕ್ನ ಕಟ್ ಮಾಡಬೇಕು ಅನ್ನೋದು ಒಂದು ಆಸೆ ಇದೆ. ಸೊ ಅದಕ್ಕೋಸ್ಕರ ನಾಳೆ ಕಟ್ ಮಾಡ್ತೀನಿ. ಮತ್ತು ಪ್ರಮೋದ್ ಅವ್ರಿಗೆ ಹೇಳಿದಾರಂತೆ ಮಟನ್ ಅಂಗಡಿಯವರು. ಸೊ ನಿಮಗೆ ಬೇಕು ಅಂದರೆ ನಾವು ಹೊರಗಡೆಯಿಂದ ತರಿಸ್ಕೊಡ್ತೀನಿ, ಈಗ ಹಳ್ಳಿ ಕಡೆ ಎಲ್ಲ ಕಟ್ ಮಾಡ್ತಾರಲ್ಲ ಅಲ್ಲಿ ತರಿಸ್ಕೊಡ್ತೀನಿ ಸರ್ ಅಂತ ಹೇಳಿದಾರಂತೆ. ತಂದರೆ ನಾಳೆ 1 kg mutton ತಂದರೆ ಎಲ್ಲರೂ ಬರ್ತಾರಲ್ಲ, ಸರಿ ಹೋಗುತ್ತೆ. ಏನು ರೀ ಅಲ್ಲಿ ನೋಡಿ ಎಸ್. ಏ ಯಪ್ಪ, ಏನು ಹುಚ್ಚು ಗೈಸ್ ಹುಳಿಗೆ ದಬಾಕೊಳ್ಳೋದು ದಬಾಕೊಳ್ಳೋದು, ಬಿಡು ನಾನು ದಬಾಕತ್ತೀನಿ, ಬಿಡು ನಾನು ದಬಾಕತ್ತೀನಿ ಹೇಳ್ದು ಹೇಳ್ದಿರ್ತೀವಿ ನಾವು, ಕೇಳಲ್ಲ. ಅಲ್ಲಿ ದಬಾಕೊಳ್ಳೋದು ಫುಲ್ಲು ಇಷ್ಟು ದೂರಿಂದ ಅಷ್ಟು ದೂರದವರೆಗೆ ಜಿಗಿತಾಳೆ, ಸಿಕ್ಕಾಪಟ್ಟೆ ಸ್ಟ್ರೆಂತ್ ಕೊಟ್ಟು ಜಿಗಿತಾಳೆ, ಪರವಾಗಿಲ್ಲ. ಗೈಸ್ ಊಟ ಮಾಡಿ ಹೊರಡುವಾಗ ನಾನು ಸಿಗ್ತೀನಿ. ಗೈಸ್ ಇಲ್ಲಿ ನೋಡಿ, ಊಟನ ಹಾಕಿ ಇಟ್ಟಿದ್ರೆ ನಾನು ಮಗಳು ಆಟ ಆಡಿಸ್ಕೊಂಡು ಕೂತಿರ್ದಿದ್ದಾಳ್ರಿ.
ಜಿಗಿ ಮಗಳು, ಜಿಗಿ ಮಗಳು, ಮಗಳು ಜಿಗಿ. ಅದು ಹೆಂಗೆ ಜಿಗಿತೀಯ?
ಹಾಂ, ಇಷ್ಟು ಎತ್ಕೊಂಡು ಇದು ಮಾಡ್ತಿಲ್ಲ.
ಜಿಗಿ ಬೇಗ. ನಾನು ಬಂದರೆ ಜಿಗಿಯಲ್ಲ, ಅಷ್ಟು ದೂರ ಜಿಗಿತಾಳೆ ನೋಡಿ.
ಅಂಬೆಗಾಲಕ್ಕೆ ಟ್ರೈ ಮಾಡ್ತಾವಳ ಅವಳು. ಅಂಬೆಗಾಲ್ಗಿಲಿ ಹೆಂಗ್ ಟ್ರೈ ಮಾಡ್ತಾವಳ ಅಂಬೆಗಾಲ್ಗೆ ಅಲ್ಲಿ ನೋಡು. ಹಾಂ, ಹಿಂಗೆ ಅಂಬೆಗಾಲ್ ಇಡಕ್ಕೆ ಟ್ರೈ ಮಾಡ್ತಾವಳೆ.
ಏನೋ ವೀಡಿಯೋ ಮಾಡೋದು ಸ್ಟಾಪ್ ಮಾಡ್ದಳ್ರಿ.
ಹಾಂ, ನೋಡಲ್ಲಿ. ಹಾಂ, ಹ್ಞೂ.
ಹ್ಞೂ ಹ್ಞೂ ಬನ್ನಿ.
ಹಂಗೆ ಹೋಗ್ಬೇಕಂತೆ ಅವಳು, ಹಂಗೆ ಮುಂದೆ ಮುಂದೆ ಹೋಗ್ಬೇಕಂತೆ.
ಅರೆ ತಿನ್ನು ರೀ.
ಹಾಗೆಲ್ಲ ಅಂತ ಅಳ್ತಾಳೆ. ಎಲ್ಲ ಸರಿ ಮಲಗಿಸ್ಬಿಡ್ತೀನಿ ನೀನು, ಮಲಗಿಸ್ಬಿಡ್ತೀನಿ ಸರಿಗೆ. ನಮ್ಮ ಮಗಳನ್ನ, ನಮ್ಮ ಮಗಳು ಮಲಗಿಸ್ಬಿಡೋದು.
ಅವಳು ಅಳ್ತಾಳೆಗ, ಅಳ್ತಾಳೆ. ಬೇಡ, ತಿನ್ನು ನೀನು ಪಾಡಿಗೆ ನೀನು.
ಹಂಗೆ ಮಲಗಿದ್ಲ, ಬೇಡ ಬಹು ಬೇಡ.
ಜಾಸ್ತಿ ಅದು ಬಿಡಬಾರ್ದು ಗೈಸ್. ಅವ್ರ ಪಾಪಂಗೆ ಬೈತಾಳೆ. ಸರಿಯಾಗಿ ಮಲಗಿಸ್ಬಿಟ್ರು ಎತ್ತಿ ಅವಳ. ನೋಡಿ ಅಳ್ತಾವಳೆ.
ಆಯ್ತು, ನಿಧಾನಕ್ಕೆ ತಿರ್ಕೊ, ನಿಧಾನ ನಿಧಾನ.
ಬೇಡ ಮಗಳು, ಹೊಟ್ಟೆನ ಜಾಸ್ತಿ ಹೊತ್ತು ಬಿಡಬಾರ್ದು, ಟೈಮಿಂಗ್ಸ್ ಅದಲ್ಲ. ಸೂಪರ್ ರೀ. ಹೆಂಗೆ ಮಾಡೈತೆ ನಿಮ್ಮ ವೈಫ್ ಹೇಳು. ನಿಮ್ಮ ವೈಫ್ ಹ್ಞೂ, ಹೇಳೋ.
ಹೆಂಗೆ ಮಾಡೈತೆ ಅಂತ.
ನಿಜ ಹೇಳ್ಬೇಕು, ಉಪ್ಪು ಖಾರ.
ಚೆನ್ನಾಗಿದೆ.
ಆಯ್, ಏನೇ ಬೈತೀಯಾ? ಗೈಸ್, ಈ ಬಟ್ಟೆ ನೋಡ್ಕೊಂಡು ಹೊಸಿ ಮಾತಾಡಲ್ಲ ಗೈಸ್ ಅವಳು. ಈ ಡಾಲ್ ಇದೆಯಲ್ಲ, ಈ ಡಾಲ್ ನೋಡಿಕೊಂಡು.
ಚೆನ್ನಾಗಿ ಹೇಗಿದೆ ಗ್ರೀನ್ ಚಿಕನ್?
ಗೊತ್ತು ಯಾವುದು ವಿಡಿಯೋ ನೋಡ್ಕೊಂಡು ಮಾಡ್ಬಿಟ್ಟಿದ್ಯಾ ಅಂತ.
ಹಾಂ.
ಹೋಟೆಲ್ ಥರ ಇದೆ.
ಹೋಟೆಲ್ ಸ್ಟೈಲಲ್ಲಿ.
ಸೂಪರ್ ಇದೆ. ನಮಗೆ
ಅವಳು ತಿಂತಾ ಇದ್ರೆ ಬಾಯಿ ನೋಡ್ತಾಳೆ.
ಜವ್ ಸುರಿಸ್ತಾಳೆ.
ನಂಗೆ ಏನಾದ್ರು ಹಾಕ್ತಾರೇನೋ ಅಂತ.
ಗೈಸ್, ಟೈಮ್ ಆಯಿತು ಆಲ್ರೆಡಿ, ಹೊರಟ್ವಿ ಇವಾಗ ನಾವು. ಪ್ರಮೋದವ್ರು ಇದೊಂದು ಇಟ್ಕೊಂಡ್ಬಿಟ್ಟು ಕೊಟ್ಟಿದ್ದಾರೆ. ಇದು ಕಾರಲ್ಲೇ ಇಟ್ಬಿಟ್ರೆ ಸೇಫು, ಎಮರ್ಜೆನ್ಸಿಗೆ ಏನಾದರೂ ಬೇಕಾಗುತ್ತೆ ಅಂದ್ಬಿಟ್ಟು. ಇವಾಗ ನನ್ನ ಫೈಲು, ಅಪ್ಪು ಫೈಲು, ಗೊಂಬೆ ಫೈಲು ಎಲ್ಲ ನಾವು ಕಾರಲ್ಲೇ ಇಟ್ಟಿರ್ತೀವಿ. ಸೊ ಎಮರ್ಜೆನ್ಸಿ ಆದಾಗ ನಮಗೆ ತೊಗೊಬೇಕು ಇದೆಲ್ಲ ಅಂತ ಅನ್ಸಲ್ಲ, ಅದಕ್ಕೋಸ್ಕರ. ಹೊರಡೋಣ. ಈ ಬುಕ್ಕಲ್ಲ, ಕ್ಲಿನಿಕದ್ದು ಬೇರೆ ಬುಕ್ ಇದೆ. ಇದನ್ನು ಕಾರಲ್ಲಿ ಇಟ್ಬಿಡೋಣ ಅಂತ ಅಷ್ಟೇ. ಯಾಕಂದರೆ ಇಂಜೆಕ್ಷನ್ ಎಲ್ಲ ಹಾಕ್ಸುವಾಗ ನಾವು ಮರ್ತ್ಕೊಂಡು ಹೊರ್ಟೋಗ್ಬಿಡ್ತೀವಿ. ಇದಕ್ಕೂ ನಾವು ಎಂಟ್ರಿ ಮಾಡಿಸ್ಬೇಕು, ಯಾಕಂದರೆ ಡಾಕ್ಟರ್ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ. ಇದು ಗೊಂಬೆಗೆ ಆಗೋದಿಲ್ಲ ಗೈಸ್, ಅದು ಹೈಟ್ ಇದ್ದಾಳೆ ಗೊಂಬೆ. ಕಾಲು ಮಾಡಿಸ್ಕೊಂಡ್ಬಿಟ್ಟು ಹಂಗೆ ಮಾಡಿಸಿದ್ರೆ ಅವಳು ಗೋಡಂಬಿ ಥರ ಹಾಕೋತಾಳಲ್ವಾ, ಕೊಕ್ಕರ್ಸ್ಕೊಂಡಂಗೆ, ಅದಕ್ಕೆ ಅದನ್ನ ಹಾಕ್ಕೊಂಡಿದ್ರೆ. ಅಪ್ಪ, ಬಾಗ್ಲು ಹಾಕೊಳ್ಳಿ. ಇವಾಗ ಹೊರಟ್ವಿ, 6:30 ಆಗಿದೆ ಗೈಸ್. ಕರೆಕ್ಟಾಗಿ ಹೋಗೋಷ್ಟರಲ್ಲಿ ಸರಿ ಹೋಗುತ್ತೆ.
ಆನ್ ಮಾಡಿದೆ. ಲೈಟ್ ಹೋಗ್ತಾ ಇದೆ, ಹುಷಾರು. ಅದು ಕುತ್ಕೊಂಡ್ಮೇಲೆ ನಮ್ಗೆ ಗೊಂಬೆ ಕೊಡೋದು ಗೈಸ್ ನನಗೆ ಯಾವಾಗ್ಲೂ. ಚಿನ್ನಿ, ಅವಳದು ಫೈಲು ಪಕ್ಕ ಇದೆ ಅಲ್ವಾ?
ಹ್ಞೂ, ಫೈಲ್ ಎತ್ತಿಟ್ಟಿಲ್ವಲ್ಲ.
ಕ್ಲಿನಿಕ್ ಗೈಸ್. ನೋಡೋಣ ಡಾಕ್ಟರ್ ಏನು ಹೇಳ್ತಾರೆ ನೋಡೋಣ. ವೆಯ್ಟ್ ಎಷ್ಟಿದೆಯೋ ಗೊತ್ತಿಲ್ಲ. ಏನು ಕೀ ಆನ್ ಮಾಡಿದ ತಕ್ಷಣ ಸಾಂಗ್ ಆನ್ ಆಗ್ಬಿಡುತ್ತೆ. Let's go. ಹೋದ್ಮೇಲೆ ಅಲ್ಲಿ ಸಿಗ್ತೀನಿ ಗೈಸ್. ರೀ ಏನು
ಹಾಂ,
ಇಲ್ವಾ? ಜನ ಇದ್ದಾರಾ?
3 ಮೆಂಬರ್ಸ್ ಇದ್ದಾರಂತೆ.
ಏನಂದ್ರೆ ಅಲ್ಲೇ ಇರಿ ಅಂದರೆ ಬಾ ಅಂದ್ರೆ.
ಅಲ್ಲೇ ಇರಿ ಒಂದು 10 ಮಿನಿಟ್ಸ್ ಅಂದರು. 3 ಮೆಂಬರ್ಸ್ ಇದ್ದಾರೆ, ಮುಗಿಸ್ಕೊಂಡು
ರೀ ಗ್ಲಾಸ್ ಇಳಿಸ್ತೀನಿ ಒಂಚೂರು. 3 ಮೆಂಬರ್ಸ್ ಇದ್ದಾರಂತೆ ಗೈಸ್. ಇವಳು ಪಾಚಂಡವಳೆ.
ಸುಳ್ಳೆ ಬಂದ್ಬಿಟ್ರೆ.
ಏನಿಲ್ಲ ಗೈಸ್. ಪ್ರಮೋದ್ ಅವರು ಡಿಫ್ರೆಂಟಾಗಿ ಕಾಣ್ತಾ ಅಲ್ವಾ? ನನಗೆ ಹೇಳ್ತಾರೆ, ಚಿನ್ನಿ ನೀನೇನು ನನ್ನ ಕಟಿಂಗ್ ಬಗ್ಗೆ ಕಾಂಪ್ಲಿಮೆಂಟ್ರಿ ಕೊಡಲೇ ಇಲ್ಲ ಅಂತ ಕೇಳಿ ಕೇಳಿ ಕೊಡ್ಸ್ಕೊತಾರೆ ಗೈಸ್.
ಅಲ್ಲ, ಏನೂ ಹೇಳಲಿಲ್ವಲ್ಲ, ಇದು ಏನು ಕಟಿಂಗ್ ಹೋಗಿ ಬಂದ್ಮೇಲೆ ಅದಕ್ಕೆ.
ಯಪ್ಪ, ನೀ ಕಟಿಂಗ್ ಮಾಡಿಸಿದ್ಮೇಲೆ ಸಮಾಧಾನ ಅನ್ನಿಸ್ತು.
ಯಾಕೆ?
ಯಾಕಂದರೆ ಹುಚ್ಚ ಥರ ಕಾಣ್ತಾಯಿದ್ದೆ. ಅಷ್ಟು ಕೂದಲು ಬೆಳೆಸ್ಕೊತಾರೆ ಪಮ್ಮಿ.
ಹ್ಞೂ,
ಗೈಸ್ ಸಿಕ್ಕಾಪಟ್ಟೆ ಹೇರ್ ಗ್ರೋತ್ ಆಗುತ್ತೆ ಇವ್ರಿಗೆ, ಅಪ್ಪುಗೆ ಸಿಕ್ಕಾಪಟ್ಟೆ ಹೇರ್ ಗ್ರೋತ್ ಆಗುತ್ತೆ. ಅಪ್ಪುಗೆ ಹುಟ್ಟಿದಾಗ ಅವ್ನಿಗೆ ಹೇರ್ ಇರಲಿಲ್ಲ, ಮುಡಿ ಮಾಡಿಸಿದ್ದೇ ಮಾಡಿಸಿದ್ದು ಕಣಪ್ಪ. ಏನು ಬರ್ರ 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 ಅಂತ ಬಂದ್ಬಿಡ್ತು ನಿಮ್ಮ ಮಗಳಲ್ಲಿ.
ಅವನಿಗೋಸ್ಕರ 15 ಡೇಸ್ಗೆ ಕರೆಕ್ಟಾಗಿ ಅಂದರೆ ಕಟಿಂಗ್ ಮಾಡ್ಸೋಷ್ಟು ಆಗ್ಬಿಡುತ್ತೆ.
ಹೌದು,
ಅದಕ್ಕೆ ಅವನಿಗೆ ಜಾಸ್ತಿ ಫುಲ್ ತೆಗಿಸ್ತಾ ಇದ್ದೆ ನಾನು. ಬೇಡ ಬೇಡ ಬೇಕು ಪಾಪ ನನಗೆ ಬೇಕು ಹಂಗೆ ಹಿಂಗೆ ಅಂತ ಇದು ಮಾಡಿಬಿಟ್ಟು ಈ ಸಲ ಹಂಗೆ ಬಿಡಿಸ್ಕೊಂಡ.
ದಮ್ಮಯ್ಯ ಅಂತ ಬೇಡ್ಕೊಬಿಟ್ಟವನೆ.
ನೋಡಿದ್ರೆ 15 ಡೇಸ್ಗೆ ಹುಚ್ಚಿನ ಥರ ಆಗೋನೆ. ಈಗ ಬಂದಾಗ
ನೀನು ಹೆಂಗೆ ಕಾಣ್ತಿದ್ದೆ? 2 ತಿಂಗಳೇ ಮಾಡಿಸಿಲ್ಲ ನೀನು.
1.5 ಮಂತ್ ಆಗಿತ್ತು ನಂದು.
ಎಲ್ಲರೂ ಸ್ಟೈಲ್ ಹೊಡೆಯೋಕೆ ಇಷ್ಟಪಡ್ತಾರೆ, ನಮ್ಮ ಪಮ್ಮಿ ಹಂಗಲ್ಲ, ನ್ಯಾಚುರಲ್.
ಅದಕ್ಕೆ ಅಪ್ಪು ಬಂದ ತಕ್ಷಣ ಈಗ ಹೆಂಗೋ ಅವನಿಗೂ ಬರ್ಡೇ ಇದೆಯಲ್ಲ, ಸೊ ಇವಾಗ ಬಂದಾಗ ನಾಳೆ ಕಟಿಂಗ್ ಮಾಡಿಸಿ ಕಳಿಸ್ಬಿಡೋಣ ಅಂತ.
ನಮ್ಮ ಪಮ್ಮಿ ನ್ಯಾಚುರಲ್ ನೋಡಿ ಫಿಗರ್.
ಹಂಗೆ ಇದು
ಏನು ಸ್ಟೈಲ್ ಮಾಡಲ್ಲ ಗೈಸ್ ಪಾಪ. ಆ ಗಡ್ಡ ಬಿಟ್ರೆ ನನಗೋಸ್ಕರ. ತಿರುಗ್ರಿ ಒಂಚೂರು ಈ ಕಡೆ. ಅದೇ ಇದು ಇಷ್ಟ ನನಗೆ, ಗಡ್ಡ ಈ ಥರ ಬಿಡೋದು, ಅದಕ್ಕೆ ನನಗೋಸ್ಕರ ಹಂಗೆ ಬಿಡ್ತಾರೆ. ಏನು ಕೇಳು ನಿಮ್ಮ ಮಗಳಿಗೆ?
ಯಾಕವ್ವ ಇದ್ದೆ? ಹ್ಞೂ, ಯಾಕೆ ಎದ್ಬಿಟ್ಟೆ ಶಾಪ್ ಬಂದ ತಕ್ಷಣ?
ನಿಂಗೆ ಗೊಂಬೆ ಇಷ್ಟನಾ ಅಪ್ಪು ಇಷ್ಟನಾ ಜಾಸ್ತಿ?
ಹ್ಞೂ, ನಂಗೆ ಇಬ್ರು.
ಒಬ್ರು ಹೇಳು, ಒಬ್ರು ಹೇಳ್ರಿ.
ಹ್ಞೂ, ಒಬ್ಬರೇ ಹೇಳೋಕ್ಕಾಗಲ್ಲ, ಇಬ್ರು.
ನಮ್ಮ ಮನೇಲಿ ಯಾರು ಇಷ್ಟ ನಿಂಗೆ ಜಾಸ್ತಿ?
ನಮ್ಮ ಮನೇಲಿ ನೀನೇ ಇಷ್ಟ.
ಹೆಂಗೆ ನನಗೆ
ಚಿಕ್ಕ ಚಿಕ್ಕ ಗೊತ್ತಿಲ್ಲ ಹೇಳು.
ಹೇಳು ರೀ, ನಿಂಗೆ ಗೊತ್ತಂತ.
ನೀನೇ ಹೇಳು. ನೆನ್ನೆ ಏನಂದೆ ನೀನು?
ಹೇಳು.
ನನಗೆ ನಿನ್ಕಿಂತ ಗೊಂಬೆನೇ ಇಷ್ಟ ಅಂದಿದ್ಯಾ ಬಿಡು, ಕೇಳಿಸ್ತು.
ರೀ, ತಮಾಷೆಗಂದಿದ್ದು ರೀ. ಹೂ, ನಾವು ಬೆಟರ್ ಮಾಡೋಣ. ಹಾಂ.
ಹೆಂಗೋ ನಾಳೆ ಅಪ್ಪು ಬರ್ತಾನಲ್ಲ, ಮಾಡ್ತಾರೆ.
ಮಾಡೋಣ.
ನಾಳೆ ಅಪ್ಪು ಬರ್ತಾನೆ ಅಪ್ಪು ಬರ್ತಾನೆ ಅಂತ ಅದೇನೋ ಗೋಲಿ ಬಾಜಿ ಮಾಡ್ತೀನಿ ಅಂದ್ಲು, ಅದು ನಾಳೆಗೆ ಪೋಸ್ಟ್ಪೋನ್ ಆಯಿತು. ನಾಳೆ ಕೇಕ್ ನಮ್ಮ ಅವ್ರ ಫ್ರೆಂಡ್ ಒಬ್ರು ಕೇಕ್ ಕಳ್ಸಿದ್ದಾರೆ, 60K subscribers ಆದಾಗ ಆಗಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಅಂತ.
ಕೇಕ್ ಕಟಿಂಗು ನಾಳೆ.
ಅದು ನಾಳೆ ಕಟ್ ಮಾಡ್ತಾಳಂತೆ.
ಹೆಂಗೆ?
ಎಲ್ಲ ನಾಳೆ ನಾಳೆ ನಾಳೆ. ನಾನ್ ವೆಜ್ ತರಕ್ಕೆ ಹೋದೆ ಇವತ್ತು ಮಟನ್ ಸಿಕ್ಲಿಲ್ಲ, ಅದು ನಾಳೆ ತರೋಣ ಅಂದ್ಬಿಟ್ಟು. ಏನೆಲ್ಲ ನಾಳೆ ನಾಳೆ ಅಂತ ಪೋಸ್ಟ್ಪೋನ್ ಆಗ್ತಿದೆ.
ನಮ್ಮ ಮಗನಿಗೋಸ್ಕರ.
ನಾಳೆ ಬರ್ದೇ ಹೋಗ್ಬೇಕು ಅವನು, ಅವಾಗಿರೋದು ಅವನಿಗೆ.
ಅಯ್ಯೋ, ನಮ್ಮ ಮಮ್ಮಿ ಕನ್ಫರ್ಮ್ ಬೇರೆ ಇಲ್ಲ, ನೋಡೋಣ. ಹೇಳ್ತೀನಿ, ಮಮ್ಮಿ ಕರ್ಕೊಂಬರ್ಲೇಬೇಕು, ರಾತ್ರಿ ಆದ್ರೂ ಪರವಾಗಿಲ್ಲ ಪಿಕ್ ಮಾಡ್ತೀವಿ ಅಂತ ಹೇಳ್ತೀನಿ. ಆಟೆ ಅಲ್ಲ ಮಗಳು, ನನ್ನ ಮಗಳಿಗೆ ಒಂದು ರೌಂಡ್ ಹಾಕ್ಸ್.
ಗೊಂಬೆ ಕಕ್ಕ ಮಾಡಿರಂಗೈತೆ.
ಹೌದಾ? ಪ್ಯಾಂಪಸ್ ಬೇರೆ ತಂದಿಲ್ಲ ರೀ ನಾನು.
ಇಟ್ಕೋಬೇಕು ತಾನೆ ಒಂದು.
ಅಯ್ಯೋ, ಇರು ನೋಡ್ತೀನಿ.
ಯಾವಾಗ ಬಂದಾಗಲೂ ಹಿಂಗೆ ಮಲಗಿಸ್ಬೇಕು, ತಲೆ ಮುಖ ನಿಮ್ಗೆ ಕಾಣಿಸ್ಬೇಕು.
ಹ್ಞೂ ಹ್ಞೂ
ಕೈಯೆಲ್ಲ ಬಾಯಿಗೆ ಹಾಕೊಳ್ಳೋದು ಜಾಸ್ತಿನಾ?
ಅಯ್ಯೋ, ಸಿಕ್ಕಾಪಟ್ಟೆ ಜಾಸ್ತಿ, ಅವ್ರ ಅಣ್ಣನ ಥರ.
ಅಯ್ಯೋ ತುಂಬ. ಇಲ್ಲ ಅಂದರೆ.
ಫಾಲೋ ಮಾಡ್ತಾನೆ ಸೌಂಡ್ನೆಲ್ಲ.
ಹಾಂ, ಮಾಡ್ತಾಳೆ, ನೋಡ್ತಾಳೆ, ಸ್ಮೈಲ್ ಮಾಡ್ತಾಳೆ, ಆಮೇಲೆ ದಬಾಕೊಳ್ತಾಳೆ, ಎಲ್ಲ ಮಾಡ್ತಿದ್ದಾಳೆ. ಆ ಗ್ಲೌಸ್ ತೆಗೆದ್ರೆ ಸಾಕು, ಫುಲ್ ಲ್ಯಾಚ್ ಮಾಡಿಬಿಡ್ತಾಳೆ ಅಂದು ಇಟ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿದ್ದೆನೂ ಮಾಡಲ್ಲ ಗ್ಲೌಸ್ ತೆಗೆದ್ರೆ, ಸುಮ್ಮನೆ ಬೆಳ್ಳುಕ್ಕೊಂಡೇ ಇರ್ತಾಳೆ.
ಹ್ಞೂ ಹ್ಞೂ. ಅದು ಇನ್ನೂ ಜಾಸ್ತಿ ಆಗುತ್ತೆ, ಬಾಯಿಗೆ ಕೈ ಹಾಕೊಳ್ಳೋದು ಇದೆಲ್ಲ ಇನ್ನೂ ಜಾಸ್ತಿ ಆಗುತ್ತೆ.
ನಾವು ಅದಕ್ಕೆ ತೆಗ್ದೇ ಇಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ ಕೈ ಆಡಿಸ್ಲಿಕ್ಕೆ.
ಇಲ್ಲ ಇಲ್ಲ, ಏನಿಲ್ಲ ಬಿಡಿ. ಏನು ಅಂದರೆ ಬೆರಳು ಚಿಪ್ಪೋದು ಅಭ್ಯಾಸ ಆಗಬಾರ್ದು, ಎರಡು ಕೈ ಹಿಂಗೆ ಹಾಕೊಂಡ್ರೆ ಆಯ್ತಲ್ಲ.
ಅವಳು ಅವ್ರ ಅಣ್ಣನ ಥರನೇ ಸೇಮ್ ಹಿಂಗೆ ಹಾಕೊಳ್ತಾಳೆ.
ಅವನು 5 ಇಯರ್ಸ್ ಈಗ, ಇನ್ನೂ ಒಂದು ತಮ್ ಸೆಕೆಂಡ್ ಮಾಡಿರ್ತಾನೆ.
ತಮ್ ಸೆಕಿಂಗ್ ಬಿಡ್ಸೋಕ್ಕೆ ಸ್ವಲ್ಪ ಕಷ್ಟ, ಅಭ್ಯಾಸ ಆಗದಿರೋಂಗೆ ನೋಡಿಕೊಂಡ್ರೆ ಒಳ್ಳೆಯದು.
ಹಾಂ ಆಯ್ತು.
ಹ್ಞೂ.
ಅದಕ್ಕೇನು ಏನು ಟ್ರೀಟ್ಮೆಂಟ್ ಏನಿರಲ್ಲ.
ಅಂದರೆ ಗ್ಲೌಸ್ ಹಾಕಿದ್ರೆ ಅದು ಕೈ ಆಡಿಸಲ್ಲ ಮಕ್ಕಳು ತೆಗೆದಾಗ ಅಂತೇನೇನೋ ಹೇಳಿ.
ಅಲ್ಲ, ನಾನು ಫ್ರೀಯಾಗಿ ಬಿಡೋಕ್ಕೆ ಹೇಳೋದು.
ಹೌದಾ?
ಈ ಸಿಂಗಲ್ ಇದು ಬರುತ್ತಲ್ಲ, ಕಾಲು ಕೈ ಎಲ್ಲ ಪ್ಯಾಕ್ ಮಾಡಿ ಅದನ್ನು ಯೂಸ್ ಮಾಡೋಕ್ಕೆ ಹೇಳಲ್ಲ, ಮಕ್ಕಳಿಗೆ ಮೂವ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಫ್ರೀಯಾಗಿ ಬಿಡಬೇಕು, ಕೈ ಆಡಿಸೋದಕ್ಕೆ ಕಾಲೆಲ್ಲ.
ಆಯ್ತು ಆಯ್ತು, ಬೇಡ ಇದು ಬೇಡ.
ಈಗ ನಿಮ್ಮನ್ನು ನೋಡಿ ರೆಕಗ್ನೈಸ್ ಮಾಡ್ತಾಳಲ್ವಾ,
ಹಾಂ, ಮಾಡ್ತಾಳೆ ಮಾಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಸೈಡಿಗೆ ಟರ್ನ್ ಆಗ್ತಾಯಿದ್ದಾಳ?
ಹ್ಞೂ, ದಬಾಕೊಳ್ತಾಳೆ.
ಹ್ಞೂ ದಬಾಕೋತಾಳೆ.
ಓಕೆ. ಈಗ ಅಳಬೇಕಾದ್ರೆ ನಿಮ್ಮ ಮುಖ ನೋಡಿದ್ರೆ ಸಮಾಧಾನ ಆಗ್ತಾಳ?
ಹಾಂ, ಹಾಕ್ತಾಳೆ.
ಸೊ ಅಷ್ಟೇ ಡೆವಲಪ್ಮೆಂಟ್ ಇವಾಗ.
ಅಷ್ಟು ದೂರ ಹೋಗಿದ್ದೀವಲ್ಲ, ಅಲ್ಲೇ ಮೈಸೂರು ದರ್ಬಾರ್ ಕಾಫಿ ಇರೋದು, my favourite. So ಹಾಗೆ ಕುಡ್ಕೊಂಡು ಹೊರ್ಟೋಗ್ಬಿಡೋಣ ಅಂದ್ಬಿಟ್ಟು ಪ್ರಮೋದ್ ಅವ್ರಿಗೆ ಹೇಳ್ದೆ. ಆಯಿತು ಅಂದ್ಬಿಟ್ಟು ಅಲ್ಲೇ ನಿಲ್ಲಿಸಿದ್ರು. ಇದ್ರ ಆ ಕಡೆ ಸೈಡೇ ಹಾಸ್ಪಿಟಲ್ ಇರೋದು. ಇದೊಂದೇ ಇಷ್ಟ ಆಗುತ್ತೆ ಗೈಸ್. ನಾನು ಹೊರಗಡೆ ಬೇರೆ ಏನಾದರೂ ತಿನ್ನಬೇಕು ಅಂತ ಏನು ಅನ್ಸಲ್ಲ, ಇದೊಂದು ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಿಲ್ಲಿಸಿದ್ವಿ. ಇದಕ್ಕೆ ಹನಿ ಹಾಕ್ಕೊಡ್ತಾರೆ ಅವರು, ಶುಗರ್ನ ಯೂಸ್ ಮಾಡಲ್ಲ, ಹನಿನಲ್ಲಿ ಮಾಡಿ ಕೊಡುವಂಥದ್ದು ಕಾಫಿ. ಫಿಲ್ಟ್ರ್ ಕಾಫಿಗೆ I think sugar ಹಾಕ್ತಾರೆ, ಇದಕ್ಕೆ ಮಾತ್ರ ಹನಿ ಹಾಕಿ ಕೊಡೋದು. ಇಲ್ಲಿ ಬಿಸ್ಕೆಟ್ ಒಂದು ಟೇಸ್ಟಿಯಾಗಿರುತ್ತೆ. ಇಲ್ಲಿಂದ ಮುಗಿಸ್ಕೊಂಡು ನಾವು ಕೇಕ್ ತೊಗೊಂಡು ಇನ್ನೇನು ಮನೆಗೆ ಹೊರಡೋಣ, ಟೈಮ್ ಆಗುತ್ತೆ ಅಂದ್ಬಿಟ್ಟು ಪ್ರಮೋದ್ ಅವರು ಕೇಕ್ ತೊಗೊಂಬಂದರು. ಲಾಸ್ಟ್ ಟೈಮ್ ಇಲ್ಲಿ ತಂದಿದ್ವಿ, ಚೆನ್ನಾಗಿತ್ತು ಕೇಕು. ಸೊ ಅದಕ್ಕೆ ಈ ಟೈಮೂ ಅಲ್ಲೇ ತರಿಸ್ದೆ. ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಬಟ್ ಬೇಜಾರಾಗ್ತಾಯಿದೆ ಗೈಸ್, ನಾವು ಬಂದು ಒನ್ ಮಂತ್ಗೆ ಅವರು ಹೊರ್ಟೋಗ್ತಾ ಇದ್ದಾರಲ್ಲ ಅಂದ್ಬಿಟ್ಟು. ಒನ್ ಮಂತ್ಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗಿದ್ರು ನಮಗೆಲ್ಲ. ಸೊ ಚೆನ್ನಾಗಿ ಮಾತಾಡಿಸ್ತಾಯಿದ್ರು, ಹೆಲ್ಪಿಂಗ್ ನೇಚರ್ ಇತ್ತು. ನೋಡಿ ಇವಾಗ ಸೆಲೆಬ್ರೇಷನ್ ಯಾವ ರೀತಿ ಆಗುತ್ತೆ ಅಂತ. ಎಸ್ ಗೈಸ್, ಕೇಕ್ ತೊಗೊಂಡೆಲ್ಲ ಮನೆಗೆ ಬಂದ್ವಿ. "All the best your future" ಅಂತ ಬರ್ಸಿದ್ದಾರೆ ಪ್ರಮೋದ್ ಅವರು. ನಾನು ಇವಾಗ ನೋಡಿದೆ ರೀ, ಕಂಗ್ರಾಟ್ಸ್ ಅಂತ ಬರ್ಸ್ತೀನಿ ಅಂದೆ. ನಾನು ಹೇಳಲೇ ಇಲ್ಲ.
ಕಂಗ್ರ್ಯಾಚುಲೇಷನ್ಸ್, ಅವ್ರು ಜಾಯಿನ್ ಆಗಿಬಿಟ್ಟಿದ್ದಾರಲ್ಲ ಆಲ್ರೆಡಿ.
ಹಾಂ.
ಜಾಯ್ನ್ ಆಗಿ ಏನೋ ಒಂದು ಮಂತ್ ಆಗೋಯ್ತು.
ಒನ್ ಮಂತ್ ಆಯಿತು ಡ್ಯೂಟಿ ಜಾಯ್ನ್ ಆಗಿ. ಎಲ್ಲಿ ಅವ್ರಿಗೆ ಕೆಲಸ ಸೂಟ್ ಆಗಿಲ್ಲ ಅನಿಸುತ್ತೆ ಮೇ ಬಿ, ಅದಕ್ಕೆ ಮತ್ತೆ ರಿಟರ್ನ್ ಅಲ್ಲೇ ಹೊರಟು ಹೋಗ್ತಾ ಇದ್ದಾರೆ. So "All the best your future" ಅಂತ ಬರ್ಸಿದ್ದಾರೆ. ಅವ್ರು ಇನ್ನೂ ಬಂದಿಲ್ಲ, ಯಾರ ಮನೇಲೋ ಡಿನ್ನರ್ಗೆ ಹೇಳಿದ್ರಂತೆ, ಅದಕ್ಕೆ ಅವರು ಡಿನ್ನರ್ಗೆ ಹೋಗಿದ್ದಾರೆ. ಸೊ ಬರೋದು 9:30 ಏನೋ ಆಗುತ್ತೆ ಅಂದ್ಬಿಟ್ಟು ಹೇಳಿದ್ದಾರೆ. ಸೊ ಅವ್ರು ಬಂದಮೇಲೆ ಹೋಗಿ ಕೇಕ್ ಕಟ್ ಮಾಡಿಸ್ಬಿಟ್ಟು ಅವ್ರಿಗೊಂದು ವಿಶ್ ಮಾಡಿ, ಮಕ್ಕಳಿಗೆಲ್ಲ ವಿಶ್ ಮಾಡಿ ಬರಬೇಕು. ಇವಾಗ 8:30, ನಾವು ಹಾಸ್ಪಿಟಲಿಂದ ಬರೋಷ್ಟರಲ್ಲಿ 8:30. ಡಾಕ್ಟರ್ ಏನು ಹೇಳಿದ್ರು ಅಂದರೆ, ಆರೋಗ್ಯವಾಗಿದ್ದಾಳೆ, ಚೆನ್ನಾಗಿದ್ದಾಳೆ ಅಂತ ಹೇಳಿದ್ರು. ಆಮೇಲೆ ಇನ್ನೊಂದು ಹೈಟ್ ಜಾಸ್ತಿ ಇದ್ದಾಳೆ ಅಂದ್ಕೊಂಡು ಹೇಳ್ತಾಯಿದ್ರು. ಅದೇ ಕೈಗೆ ಜಾಸ್ತಿ ಗ್ಲೌಸ್ ಹಾಕ್ತೀವಲ್ಲ, ಫ್ರೀಯಾಗಿ ಬಿಡಿ, ಆದರೆ ತಮ್ ಸಕ್ಕಿಂಗ್ ಮಾಡೋಕ್ಕೆ ಬಿಡಬೇಡಿ ಅಂತ ಹೇಳಿದ್ರು. ಸೊ ನಾವು ಅವಳಿಗೆ ಬಿಟ್ಟರೆ ಅವಳು ಫುಲ್ಲು ಹಾಕೊಂಡು ಅವ್ರ ಅಣ್ಣ ಹೆಂಗೆ ಬೆರಳು ಚೀಪ್ತಾನೆ ಸೇಮ್ ಹಂಗೆ ಅವಳು ಚೀಪ್ತಾಳೆ. ಅದಕ್ಕೆ ಆದಷ್ಟು ನಾವು ಗ್ಲೌಸ್ನೇ ಹಾಕ್ತಾಯಿದ್ವಿ. ಅವಳು ನೈಲ್ ಕಟ್ ಮಾಡಿದ್ರೂ ಗ್ಲೌಸ್ ಹಾಕ್ತೀವಿ. ಗ್ಲೌಸ್ ತೆಗೆದ್ರೆ ಅವಳು ನಿದ್ದೆನೇ ಮಾಡಲ್ಲ, ಸುಮ್ಮನೆ ಚೀಪ್ಕೊಂಡು ಆಟ ಆಡ್ಕೊಂಡೇ ಇರ್ತಾಳೆ. ನಿದ್ದೆನೇ ಬೇಡ ಅವಳಿಗೆ, ಕೈ ಚಿಪ್ಪೋದೊಂದು ಸಿಕ್ಕಿದ್ರೆ ಸಾಕು ಆ ಥರ. ಅದು ಬಿಟ್ಟೆಲ್ಲ ಓಕೆ, ಚೆನ್ನಾಗಿದ್ದಾಳೆ ಅಂದರು, ಖುಷಿ ಆಯಿತು. ಸೊ ವೆಯ್ಟು ಅವಳು ಇಂಜೆಕ್ಷನ್ ಕೊಡಿಸ್ದಾಗಲೂ ಅಷ್ಟೇ ಇದ್ಲು, ಅದೇ ಮೇ ಬಿ ಸಣ್ಣ ಆಗಿಲ್ಲಲ್ಲ, ಇಂಜೆಕ್ಷನ್ ಕೊಡ್ಸಿದ್ಮೇಲೆ 3 ಡೇಸ್ ಜ್ವರ ಬಂತು ಅಂತ ಹೇಳಿದೆ ನಾನು. ಅದು ಹಂಗೇನೆ ಇವಾಗ ಮತ್ತೆ ನೆಕ್ಸ್ಟ್ ಮಂತ್ಗೆ 3 ಕೊಡ್ತಾರೆ. ಸೊ ಅವಾಗ ಇನ್ನೂ ಜಾಸ್ತಿ ಜ್ವರ ಬರುತ್ತೆ ಅಂತ ಹೇಳ್ತಾ ಇದ್ದರು. ಸೊ ಇನ್ನೊಂದು ಪೆಂಡಿಂಗ್ ಇಂಜೆಕ್ಷನ್ ಇತ್ತು ಅವಳದು 2.5 ಮಂತ್ದು. ಅವಳಿಗೆ ಜಾಸ್ತಿ ಜ್ವರ ಬಂದಿದ್ದ ಕಾರಣ ನಾವು 4.5 ಮಂತ್ಸ್ಗೆ ಕೊಡ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇವಾಗ 4.5 ತಿಂಗಳಿಗೆ ಅದನ್ನು ಕೊಡಿಸ್ಬೇಕು. 4.5 5 ತಿಂಗಳು ಬೀಳುತ್ತೆ, ಅವಾಗೇನೋ ಕೊಡಿಸ್ಬೇಕು ಹೋಗಿ. ಮತ್ತು ಅದಾದಮೇಲೆ ಇನ್ನು ಯಾವ್ದ್ಯಾವುದು ಪ್ರೈವೇಟಲ್ಲಿದೆ ಅದನ್ನೆಲ್ಲನೂ ಹಾಕಿಸ್ತೀವಿ ನಾವು. ಒಳ್ಳೆಯದು ಹಾಕಿಸ್ಬೇಕು. ಸೊ ನಿಮಗೂ ಯಾವುದೋ ಗೌರ್ಮೆಂಟಲ್ಲಿ ಕೊಡಲ್ಲ, ಮಿಸ್ ಆಗುತ್ತೆ ಅದನ್ನೆಲ್ಲ. ಆದಷ್ಟು ಪ್ರೈವೇಟಲ್ಲಿ ಹಾಕ್ಸೋಕ್ಕೆ ಟ್ರೈ ಮಾಡಿ. ಅಷ್ಟೇ. ಅವಳು ನಿದ್ದೆಗೆ ಅಳ್ತಾ ಇದ್ದಾಳೆ. ಬಂದ ತಕ್ಷಣ ಎತ್ಕೊಂಡು ಬಂದುಬಿಟ್ವಿ, ಅಳ್ತಾ ಇದ್ದಾಳೆ. ಅವಳು ಮಲಗಿಸ್ಬೇಕು ಹೋಗಿ ಇವಾಗ. ಆಮೇಲೆ ಸಿಗ್ತೀನಿ ಗೈಸ್. ಗೈಸ್, ಆನ್ಲೈನಲ್ಲಿ ಸ್ವಲ್ಪ ಆರ್ಡರ್ ಮಾಡಬೇಕಿತ್ತು, ಬಂದಿದೆ. ಪ್ರಮೋದವ್ರು ತೆಗಿತಾ ಇದ್ದಾರೆ. ಸ್ಕ್ಯಾನ್ ಮಾಡಿಲ್ಲ. ನಾಳೆ ಅಪ್ಪು ಬರ್ತಾನೆ ಅಂದ್ಬಿಟ್ಟು ಅವನಿಗೋಸ್ಕರ ಐಸ್ ಕ್ರೀಮ್ ಅದು. ಇದೊಂದು ಮಡ್ಕ ಐಸ್ ಕ್ರೀಮು.
ಮಿಕ್ಕಿದ್ದು ನೋಡ್ಬಿಡೋಣ ಇದು.
ಫ್ಲವರು ಏನ್ರಿ ಹೆಂಗದ?
ಹ್ಞೂ, ಕರೆಕ್ಟಾಗಿ ಬಂದಿದೆ. ಇಷ್ಟೇನಾ? ಏನು ಹಾಕಿಲ್ಲ ಹೇಳ್ತಾನೆ.
ಇಷ್ಟಕ್ಕೆ 388 ಏನು ಅಷ್ಟೇ ಅಲ್ವ ರೀ?
ಹ್ಞೂ, ಐಸ್ ಕ್ರೀಮ್ ಅದು ಒಂದೇ ಹಾಕಿದ್ದಿದ್ದಾ?
ಹ್ಞೂ, ನೀನು ಹೇಳ್ದಲ್ಲ ಒಂದೇ ಒಂದು ಮಾಡು ಅಂತ. ಚೆನ್ನಾಗಿರುತ್ತೆ ಇದು ಮಡ್ಕ ಐಸ್ ಕ್ರೀಮ್. ತಿನ್ನಿ ಗೈಸ್, ಟ್ರೈ ಮಾಡಿ ಒಂದ್ಸಲ. ಇದು ನಮ್ಮ ಅಪ್ಪುದು, ಇದೆಲ್ಲ ನಮಗೆ. ಗೈಸ್, ಇದನ್ನೇ ಕೇಕು, ಅಪ್ಪು ಫೇವ್ರೆಟ್ ಫ್ಲೇವರು. ಇವಾಗ ತಾನೇ ಬಂದರು ಅವರು. ಸೊ ಇದು ಬಂದು ಪಕ್ಕದ ಮನೆಯವರು ಇಲ್ಲ, ಹೊರಗಡೆ ಹೋಗಿದ್ದಾರೆ. ಅದಕ್ಕೆ ತರಿಸ್ಬಿಟ್ಟು ಕೊಟ್ಟಿರಿ ಅಂದ್ಬಿಟ್ಟು ಹೇಳಿದ್ದಾರೆ ರಂಜಿನಿಯವ್ರಿಗೆ. ರಂಜಿನಿಯವ್ರು ನನಗೆ ಹೇಳಿದ್ರು, ಸೊ ಅದಕ್ಕೆ ತಂದಿದ್ದೀನಿ. ನೋಡೋಣ, ಅದ್ರೊಳಗಡೆ ಹಾಕೊಂಡ್ಬಂದ್ಬಿಡು. ಇಲ್ಲಿ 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 ಇಲ್ಲಿ.
ಸಂದೀಪ್, ಬಿಸ್ಕೆಟ್ ಕೊಡು, ನಾನು ಹೇಳ್ದಂಗೆ ಕೇಳಿಸ್ತೀನಿ.
ತಂದಿಲ್ಲ ಇವತ್ತು ಐಸ್ ನಿನಗೆ.
ಇರು.
ಹಾಂ.
ಇಲ್ಲಿ ನೋಡಿ, ನಾನು ಹೇಳಿದ ಮಾತು ಕೇಳಿಸ್ತೀನಿ ಇವಾಗ ನಿಮಗೆ.
ಸೋಫಿ ಹಾಕಿರೋದು ನನ್ನ ಹತ್ರ ಇದೆ ಗೈಸ್ ಡ್ರೆಸ್ಸು.
ಸೋಫಿಯಾ ಅಲ್ಲ,
ಅಯ್ಯೋ, ಕನ್ಫ್ಯೂಷನ್, ಸಾರಿ.
ಬಿಯಾ. ಸೆಟ್. ಇಲ್ಲಿ ನೋಡಿ ಇಲ್ಲಿ. ಸೆಟ್ ಸೆಟ್ ಮಗ್ನೆ, ಸೆಟ್. ಸೆಕೆಂಡ್ ಕೊಡು ಮಗ್ನೆ. Good boy, good boy.
ಕಳ್ಳ.
Second ಕೊಡು ಮಗ್ನೆ. ಗುಡ್ ಬಾಯ್ ಚಿನ್ನಿ ನೀನು.
ನಮ್ಮ ಪ್ರಮೋದ್ ಅವ್ರಿಗೆ ಸಿಕ್ಕಾಪಟ್ಟೆ ಹೆದರಿಸ್ತಾ ಇದ್ದಾನೆ, ನನಗೇನು ಮಾಡಲ್ಲ ಅಲ್ವಮ್ಮ?
ಲಕ್ಕಿ, ಸೆಕೆಂಡ್ ಕೊಡು ಮಗ್ನೆ. ಗುಡ್ ಬಾಯ್ ಅವನು.
ಕೊಡಬೇಡಿ, ಸಾಕು ಸಾಕು.
ಗುಡ್ ಬಾಯ್ ಕಣೋ.
ನಾಳೆ ಮಾರ್ನಿಂಗ್ ಇವರು ಹೊರಡ್ತಾ ಇದ್ದಾರೆ ಮೈಸೂರಿಂದ.
ಗುಡ್. ಸೆಕೆಂಡ್ ಕೊಡು ಅಮ್ಮ, ಸೆಕೆಂಡ್ ಕೊಡು.
ಇನ್ನು ಮೈಸೂರಿಗೆ ಬರೋದೇ ಇಲ್ಲ ಅನ್ಸುತ್ತೆ ಅವರು.
ಹೈದರಾಬಾದ್.
ಸೆಕೆಂಡ್ ಕೊಡು ಮಗನೆ. ಗುಡ್ ಬಾಯ್, ಗುಡ್ ಬಾಯ್. ಅಮ್ಮ, ಸೆಕೆಂಡ್ ಕೊಡು. ಗುಡ್ ಬಾಯ್ ನನ್ನ ಮಗ.
ನಾನು ಅವರಿಬ್ಬರನ್ನ ವೀಡಿಯೋ ಮಾಡಲಿಲ್ಲ, ಸೋಫಿಯಾ ಫಿಬಿ ಅವರ ಅಪ್ಪ ಅಮ್ಮನ, because ಅವರಿಗೆ ಕಂಫರ್ಟಬಲ್ ಇರುತ್ತೋ ಇಲ್ಲವೋ ಅನ್ನೋದು ಗೊತ್ತಿಲ್ಲ. ನನಗೆ ರಂಜಿನಿ ಅವರು ಕಂಫರ್ಟಬಲ್, ವೀಡಿಯೋಸ್ಗೆಲ್ಲ ಬರ್ತಾರೆ, ಅವರೇನು ಆ ಥರ ಮಾಡಲ್ಲ. ನಂಗೆ ಭಯ ಆಯಿತು, ಸೊ ಅದಕ್ಕೋಸ್ಕರ ಅವ್ರನ್ನ ನಾನು ವೀಡಿಯೋ ಮಾಡಲಿಲ್ಲ ಅಷ್ಟೇ. ಆ್ಯಂಡ್ ಸಿಂಪಲಾಗಿ ಕೇಕೆಲ್ಲ ಕಟ್ ಮಾಡಿ ಅವರನ್ನು ಟೈಮ್ ಆಗುತ್ತೆ ಅಂದ್ಬಿಟ್ಟು ಅವರೂ ಹೊರಟರು. ಸೊ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.